ಅವ್ವ ಮಕ್ಳಿಬ್ರು ಸೇರ್ಕೊಂಡು ಮಾಡಿರೋ ತಪ್ಪನ್ನ ಮುಚ್ಚಾಕೊಂಡು ನಮ್ಮ ಅಣ್ಣನ ಮರ್ಯಾದೆ ತೆಗ್ದಿದ್ ಸಾಲ್ದು ಅಂತ ಇವಾಗೇನ್ ಮಸ್ಲತ್ ಮಾಡಕೊಂತೀರಿ?
ನಿಮ್ಮ ಮಸ್ಲತ್ ಮುಂದೆ ನಮ್ದೇನ್ ನಡೆದತ್ತು?
ಗೌಡ್ರೆ, ನನ್ನ ಮಗಳು ತಿಳಿದೋ ತಿಳಿದೋನೋ ದೊಡ್ಡ ತಪ್ಪು ಮಾಡ್ಬಿಟ್ಟವಳೆ. ಭೂಮಿ ಮ್ಯಾಗ ನಿಂತ್ಕೊಂಡು ಆಕಾಶಕ್ಕೆ ಏಣಿ ಹಾಕೋ ಕೆಲಸ ಮಾಡ್ಬಿಟ್ಟವಳೆ. ಅವಳು ಮಾಡಿದ ಕೆಲಸಕ್ಕೆ ನಾನ್ ನಿಮ್ಮ ಹತ್ರ ಕ್ಷಮೆ ಕೇಳ್ತಾವ್ನಿ, ದಯವಿಟ್ಟು ಕ್ಷಮಿಸ್ಬಿಡಿ ಗೌಡ್ರೆ.
ಛೇ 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 ಛೇ, ಏನಿಲ್ಲ ನೀನು? ಅವರಿಬ್ರು ಗಂಡ ಹೆಂಡ್ರಾಗ್ಬೇಕು ಅಂತ ದ್ಯಾವ್ರಿಚ್ಛೆ ಆಗಿರ್ಬೇಕಾದ್ರೆ ಇದು ಸರಿ ಇದು ತಪ್ಪು ಅಂತ ನಾನು ನೀನೇನಿಲ್ಲ ನಿರ್ಧಾರ ಮಾಡೋದು?
ಗೌಡ್ರೆ, ನಿಮ್ಮ ಮನ್ಸು ತುಂಬಾ ದೊಡ್ಡದು. ನಿಮ್ ಮುಂದೆ ನಿಂತ್ಕೊಳ್ಳೋಕ್ಕೂ ಯೋಗ್ಯತೆ ಇರೋ ಮಗಳನ್ನ ನಿಮ್ಮಟ್ಟಿ ಸೊಸೆ ಮಾಡ್ಕೊಡ್ರಿ. ಅವಳೇನಾದ್ರೂ ತಪ್ಪು ಮಾಡಿದ್ರೆ ನೀವೇ ತಿದ್ದಿ ಬುದ್ಧಿ ಹೇಳಬೇಕು ಗೌಡ್ರೆ.
ಇವಳು ನಮ್ಮ ಹಟ್ಟಿ ಸೊಸೆ, ಅವಳ ಬಗ್ಗೆ ನೀನೇನು ಚಿಂತೆ ಮಾಡಬೇಡ. ನಮ್ಮ ಹಟ್ಟಿಲಿ ಸುಖವಾಗಿ ಸಂತೋಷವಾಗಿ ಬಾಳ್ತಾಳೆ. ಆಮೇಕೆ ಇನ್ನು ಮುಂದಕ್ಕೆ ನನ್ನ ಮುಂದ್ಕೂಟ ಈ ಥರ ಕೈ ಕಟ್ಕೊಂಡೆಲ್ಲ ನಿಂತ್ಕೋಬೇಡ. ನೀನು ನನ್ನ ಸಂಬಂಧಿ. ಆಮೇಕೆ ಅಳಿಯ ಮಗ ಸಂದಾಕಿರ್ಲಿ ಅಂತ ಅವ್ರಿಬ್ರಿಗೆ ಆಶೀರ್ವಾದ ಮಾಡು. ಚಂಪಾ, ಸುಭಾಸ, ಆಶೀರ್ವಾದ ತೊಳ್ರಪ್ಪ.
ಲೇ ಸುಭಾಸ, ನಿಂಗೆ ಕಲ್ಲ ಹೇಳ್ತಾ ಇರೋದು, ಬಂದು ಆಶೀರ್ವಾದ ತಕ.
ಮುತ್ತಂತ ಹೆತ್ತು ನೂರು ಕಾಲ ಸಂದಾಗ್ ಬಾಳೆ. ಚಂಪಾ, ನೀನ್ ಕನ್ಸಗೂ ಎಣಿಸ್ತೇ ಇರುವಂತ ಜೀವನ ನಿಂಗೆ ಸಿಕ್ಬಿಟ್ಟದೆ. ರಾಕ್ಷಸಿಯಾಗಿದ್ದ ಮಹಿಷಿಗೆ ಅಯ್ಯಪ್ಪ ಸ್ವಾಮಿ ಕೃಪೆಯಿಂದ ಮೋಕ್ಷ ನಂಗೆ ಈ ಗೌಡ ದೆಸೆಯಿಂದಾಗಿ ನಿನಗೂ ಮೋಕ್ಷ ಸಿಕ್ಕೈತೆ ಮಗಳೇ. ಈ ಮನೆ ನಿಂಗೆ ಗುಡಿ ಇದ್ದಂಗೆ. ನಿನ್ನ ಅತ್ತೆ ಮಾವ ಗೌಡ್ರು ಅಮ್ಮೋರೇ ನಿನ್ನ ಪಾಲಿಗೆ ದೇವರು ಮಗಳೇ.
ಈ ಮನೆ ಮರವಾದನೆ ಕಾಪಾಡ್ಕೊಂಡು ಹೋಗು. ಈಟೆಯನ್ನ ಕೇಳ್ಕೊಳ್ಳೋದು.
ಸರಿ ಅಪ್ಪಯ್ಯ.
ಮಸಣ ಸೇರ್ಬೇಕಾಗಿದ್ ನನ್ನ ಮಗಳನ್ನ ಮದುವೆ ಮನೆ ಕರ್ಕೊಂಡು ಹೋಗಿ ಮದುವೆನೂ ಮಾಡಿಸಿ ನಮ್ಮ ಪಾಲಿಗೆ ನೀವು ತ್ಯಾವ್ರಾಗ್ಬಿಟ್ರಿ. ಈ ವರ್ಷ ದೊಡ್ಡಗಳು ಜೀವನ ನಡೆಸಕ್ ದಾರಿ ಮಾಡಿಕೊಟ್ಟು ನಮಗೆ ಋಣದ ಭಾರ ಹೊರಿಸಿದ್ರು. ಆದ್ರೆ ನೀವು ನನ್ನ ಮಗಳ ಕನ್ಯಾಸರೇ ಬಿಡಿಸಿ ನಾನು ಏಟು ಜನ್ಮ ಎತ್ತಿದ್ರು ಬಿಡಿಸಕ್ಕಾಗದೆ ಇರುವಂತ ಋಣದ ಭಾರ ಹೊರಿಸ್ಬಿಟ್ರಿ ಚಿಕ್ಕವ್ರೆ.
ಈಟೆಲ್ಲ ದೊಡ್ಡ ಮಾತೆಲ್ಲ ಆಡ್ಬೇಡ ರೆಡ್ಡಿ ಅಣ್ಣ. ಚಂಪನ್ ಪರವಾಗಿ ನ್ಯಾಯ ಇತ್ತು, ನ್ಯಾಯದ ಪರವಾಗಿ ನಾವಿಬ್ರು ನಿಂತ್ಕೊಂಡು ಆಟ ಕಣ ಅಂತೆ. ಅದನ್ ಬಿಟ್ಟು ನೀವ್ ಈಟ್ ದೊಡ್ಡ ಮಾತೆಲ್ಲ ಆಡೋದು ಸರಿಯಾ? ನೀನೇ ಹೇಳು.
ಚಿಕ್ಕವ್ರೆ, ಈ ಋಣ ಅನ್ನೋದು ಅವರಿಗೆ ಅದ್ರ ಭಾರ ಆಗ್ಲಿ ಮಹತ್ವ ಆಗ್ಲಿ ತಿಳಿಯಕ್ಕಿಲ್ಲ. ಹೊತ್ಕೊಂಡವರಿಗೆ ಗೊತ್ತಾಗೋದು ಅದರ ಭಾರ ಏನು ಅಂತ.
ಅದಕ್ ಋಣ ಅಂತ ಎಲ್ಲ ಏನಕ್ ಅನ್ಕೋತೀರಾ? ಚಂಪಾ ನನ್ ತಂಗಿ ಇದ್ದಂಗೆ. ಅಕ್ಕ ತಂಗಿ ಪರವಾಗಿ ನಿಂತ್ಕೊಂಡ್ರೆ ಅದಕ್ ಋಣ ಅನ್ನಕ್ಕಿಲ್ಲ. ನೀವು ಚಂಪನ್ ಬಗ್ಗೆ ಏನು ಯೋಚನೆ ಮಾಡ್ಬೇಡಿ, ನೆಮ್ಮದಿಯಾಗಿರಿ.
ಅಪ್ಪಯ್ಯ.
ಅತ್ಗೆ, ಯಾಕತ್ಗೆ ಒಂಥರ ಇದೀಯಾ? ಇನ್ನೂ ಆ ವಿಷಯಕ್ಕೆ ಕೊರಗ್ತಾ ಇದೀಯಾ? ಪಾಪ, ನಿಮ್ ನೋವು ನಮ್ಗೆ ಅರ್ಥ ಆಯ್ತದೆ. ಯಾರ್ ತಾನೇ ಏನ್ ಮಾಡಕ್ಕಾಯ್ತದೆ, ಎಲ್ಲ ಅದ್ಯಾವ್ರ ಇಚ್ಛೆ. ಸಮಾಧಾನ ಮಾಡ್ಕೊಳ್ಳಿ ಅತ್ಗೆ.
ಏ ಹೆಂಗ್ ತಾನೇ ಸಮಾಧಾನ ಆದದವ? ಪಾಪ ನಮ್ಮತ್ತೆ ಸುಭಾಷ್ ಮಾಮನ್ಗೆ ಒಳ್ಳೆ ಮನೆಯಿಂದ ಹೆಣ್ ಸಿಕ್ಕದೆ, ಇನ್ಮೇಲ್ ನನ್ ಮಗ ರಾಜ ರಾಜ ಇದ್ದಂಗ ಇರ್ತಾನೆ ಅಂತ 108 ಕನ್ಸ್ ಕಟ್ಕೊಂಡಿದ್ರು. ಆದ್ರೆ ಈಗ ಕನ್ಸೆಲ್ಲ ಬರೀ ಕನ್ಸಾಗೆ ಉಳ್ದೋಯ್ತದೆ ಅಂದ್ರೆ ಆ ಜೀವ ಹೆಂಗ್ ತಾನೇ ಸಹಿಸ್ಕೋತದೆ? ನೀನೇ ಹೇಳು.
ಹ್ಞೂ ಕಣೆ, ನಮ್ಮ ಅತ್ಗೆಗಿರೋ ಒಳ್ಳೆ ಮನ್ಸ್ಗೆ ಅವ್ರು ಮಾಡಿರೋ ಒಳ್ಳೆ ಕೆಲ್ಸಕ್ಕೆ ಕೋಟ್ಯಾಧೀಶ್ವರ ಮನೆ ಸಂಬಂಧ ಸಿಕ್ಕಿದೆ ಅಂತ ನಾವೆಲ್ಲ ಎಷ್ಟು ಖುಷಿ ಪಟ್ಟಿದ್ದೋ. ಆದ್ರೆ ಏನ್ ಮಾಡೋದು, ಈ ನಮ್ಮಣ್ಣ ನ್ಯಾಯ ನೀತಿ ಅನ್ಕೊಂಡು ಚಂಪನ್ ಕುತ್ತಿಗೆಗೆ ತಾಳಿ ಕಟ್ಟಿಸ್ಬಿಟ್ರು.
ಏನೇ ಆದ್ರುವೆ ದ್ಯಾವ್ರು ನಿಮ್ಗೆ ಇಂಥ ಅನ್ಯಾಯ ಮಾಡ್ಬಾರ್ದಾಗಿತ್ತು. ಅದೇನೋ ಹೇಳ್ತಾರಲ್ಲ, ಸಿಹಿ ಆಗಿರೋ ಹಣ್ಗೆ ಕಲ್ಲಿಟ್ಟು ಜಾಸ್ತಿ ಅನ್ನಂಗೆ ಇದೆಲ್ಲ ನಿಮ್ ಒಳ್ಳೆತನಕ್ ಬರ್ತಿರೋ ಪರೀಕ್ಷೆ ಅಟೆಯ.
ಏನಾದ್ರೂ ಮಾಡಿ ಆ ಕೋಟ್ಯಾಧೀಶ್ವರ ದಾಮೋದರ್ನ ಬೀಗ್ರು ಮಾಡ್ಕೋಬೇಕು ಅಂತ ನಮ್ಮ ಅತ್ಗೆ ತುದಿ ಕಾಲಲ್ಲಿ ನಿಂತಿದ್ರು. ಆದ್ರೆ ನಮ್ಮ ಅತ್ಗೆ ಗ್ರಾಚಾರ ಕೆಟ್ಟು ಆ ಬ್ರೋಕರ್ ರೆಡ್ಡಿಯ ಬೀಗ್ತನ ಮಾಡಂಗಾಯ್ತು. ನಮ್ಮ ಅತ್ಗೆ ಏನಾರ ಕೆಲ್ಸ ಇದ್ರೆ ಚಂಪಾ ಒಸಿ ಬಾವ ಅಂತ ಬಾಯ್ ತುಂಬಾ ಮಾತಾಡಿ ಕೆಲ್ಸ ಮಾಡಿಸ್ಕೊತಾ ಇದ್ರು. ಅದ್ಕೆ ಅನಿಸ್ತದೆ ನಮ್ ಸುಭಾಸ ಅವಳನ್ನೇ ಮದ್ವೆ ಮಾಡ್ಕೊಂಡು ನಮ್ ಅದ್ಕೆ ಸೇವೆ ಮಾಡ್ಲಿ ಅಂತ ಹಿಂಗ್ ಮಾಡ್ಬಿಟ್ಟವನೆ.
ಹೋಗ್ಲಿ ಬಿಡಿ ಅತ್ತೆ, ಹಣೆ ಬರವ ಯಾರ್ ಕೈಲ್ ತಾನೇ ತಪ್ಸಕ್ಕಾದದು. ಇದನ್ನೇ ಮನ್ಸಲ್ಲಿ ಇಟ್ಕೊಂಡು ಕೊರ್ಗಕ್ ಹೋಗ್ಬೇಡಿ. ಅದೇನೋ ಹೇಳ್ತಾರಲ್ಲ, ಪಾಲಕ್ ಬಂದದ್ದು ಪಂಚಾಮೃತ ಅನ್ಕೊಂಡು ಸಮಾಧಾನ ಮಾಡ್ಕೊಳ್ಳಿ.
ಏ ವಿನಂತಿ, ಬಾ, ನಿಮ್ ದೊಡ್ಡತ್ತೆ ಶೋಭನ ಶಾಸ್ತ್ರಕ್ಕೆ ಏನೆಲ್ಲ ರೆಡಿ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ರು, ಹೋಗುವ. ಸರಿ ಅದ್ಕೆ, ನೀನ್ ಬೇಸರ ಮಾಡ್ಕೋಬೇಡ.
ಅಬ್ಬಾ, ಹೊಟ್ಟೆ ಉಸಿದ್ಮೇಲೆ ಒಂದ್ ದೊಡ್ಡ ಲೋಟ ಮಜ್ಜಿಗೆ ಕುಡ್ದಷ್ಟು ಸಮಾಧಾನ ಆಯ್ತು ಕಣೆ. ಅಲ್ಲೋಡು ನಿಮ್ಮತ್ತೆ ಮುಖವ ಹೆಂಗಾಗೈತೆ.
ನಮ್ಮ ಅಟ್ಟಿ ಮ್ಯಾಗೆ ಅದ್ಯಾರ್ ಕಣ್ ಬಿದ್ದದೋ ಕಾಣೆ. ಯಾವ ಸುಮಾರು ಕಾರ್ಯ ಮಾಡಕ್ಕೋದ್ರು ನೆಮ್ಮದಿಯಾಗಿ ಮಾಡಕ್ಕೆ ಆಯ್ತಿಲ್ಲ. ಏನಾದ್ರೂ ಒಂದು ತೊಂದ್ರೆ ಆಯ್ತಾನೇ ಅವೇ.
ಅಮ್ಮ, ನೀವು ತಪ್ಪು ತಿಳ್ಕೊತೀರಿ. ಈ ಮದುವೆಯಿಂದ ಖಂಡಿತ ನಿಮ್ಗೆ ಅವಮಾನ ಆಗಿಲ್ಲ. ನ್ಯಾಯ ನೀತಿ ಅನ್ನೋ ವಿಷಯಕ್ಕೆ ಬಂದ್ರೆ ಶಿವರಾಮೇಗೌಡರು ಮನೆಯವ್ರನ್ನೂ ನೋಡ್ಲಿಲ್ಲ. ಒಂದು ಅನ್ಯಾಯದ ಹೆಣ್ಣಿಗೆ ನ್ಯಾಯ ಕೊಡ್ಸಿದ್ರು ಅಂತ ಇಡೀ ರಾಜ್ಯದಲ್ಲಿ ಒಂದು ಒಳ್ಳೆ ಹೆಸರು ಬಂದಿದೆ. ಇದರಿಂದ ಗೌಡ್ರು ರಾಜಕೀಯ ಜೀವನಕ್ಕೆ ತುಂಬಾ ಅನುಕೂಲ ಆಯ್ತಾ ಇದೆ. ಹೈಕಮಾಂಡ್ನವರು ಈ ವಿಷಯ ಕೇಳಿ ಗೌಡ್ರ ಬಗ್ಗೆ ತುಂಬಾ ಮೆಚ್ಚುಗೆ ಮಾತಾಡಿದ್ರು.
ಸಾಹೇಬ್ರೆ, ನಾನು ಈ ಎಲೆಕ್ಷನ್ನ ಮನ್ಸಲ್ಲಿ ಮಾಡ್ಕೊಂಡಾಗ್ಲಿ, ನನಗೆ ಓಟ್ ಬರ್ತದೆ ಅನ್ನೋ ಉದ್ದೇಶದಿಂದಾಗ್ಲಿ ಈ ಮದುವೆ ಮಾಡಿಸ್ಲಿಲ್ಲ. ನಮ್ಮ ಅಪ್ಪಯ್ಯ ನನಗೆ ಧರ್ಮ ಬಿಟ್ಟು ನಡಿಬೇಡ ಮಗನೇ ಅಂತ ಹೇಳಿರೋ ಮಾತು ನಂಗೆ ನಡ್ಕೋತಾ ಇದ್ದೀನಿ ಅಟ್ಟಯ್ಯ.
ಗೌಡ್ರೆ, ಆ ಪ್ರಾಮಾಣಿಕತೆನೇ ಅಲ್ವಾ ನಿಮ್ಮನ್ನ ಈ ಮಟ್ಟಕ್ಕೆ ಇವತ್ತು ತಂದು ನಿಲ್ಸಿರೋದು.
ಸಾಹೇಬ್ರೆ, ನ್ಯಾಯ ನೀತಿ ಅಂತ ಬಂದ್ರೆ ನಮ್ಮ ಅಣ್ಣನಷ್ಟು ನಿಷ್ಠುರವಾದಿ ಬೇರೆ ಯಾರೂ ಇಲ್ಲ.
ಅದು ನನಗೆ ಗೊತ್ತಿರೋ ವಿಷಯನೇ ಅಲ್ವಾ ಗೋವಿಂದು. ಮತ್ತೆ ಗೌಡ್ರೆ, ಎಲೆಕ್ಷನ್ ಆಡ್ದಂಗ್ ಬರ್ತದೆ. ನೀವು ಆದಷ್ಟು ಬಿರ್ನೆ ನಾಮಿನೇಷನ್ ಮಾಡಿ ಎಲ್ಲಾ ಸಿದ್ಧತೆ ಮಾಡ್ಕೊಳ್ಳಿ.
ಸಾಹೇಬ್ರೆ, ನೀವ್ ಯಾವತ್ ಹೇಳ್ತೀರೋ ಅವತ್ತೆಯ ಜನನ್ ಸೇರ್ಸಿ ಅದ್ದೂರಿಯಾಗಿ ಮಾಡೋಣ ಬಿಡಿ.
ನೀವು ಪಾರ್ಟಿ ಆಫೀಸಿಗೆ ಬಂದ್ರೆ ಯಾವತ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಯಾರನ್ನ ಕರ್ಸ್ಬೇಕು ಅನ್ನೋದನ್ನ ಚರ್ಚೆ ಮಾಡಿ ನಿರ್ಧಾರ ಮಾಡೋಣ. ನಾನು ನಿನ್ ಬರ್ತೀನಿ ಗೌಡ್ರೆ.
ಅವ್ವ, ಈ ದೊಡಪ್ಪ ರಾಜ್ ತನ್ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ, ಜನರು ಮುಂದೆ ಸತ್ಯವಂತ ಅಂತ ತೋರ್ಸ್ಕೊಳ್ಳೋದಕ್ಕೆಯ ಈ ಮದ್ವೆ ಮಾಡ್ಸಿರೋದು. ಇವ್ರ ಸ್ವಾರ್ಥಕ್ಕೋಸ್ಕರ ನನ್ ತಮ್ಮನ್ ಬಂಗಾರದಂತ ಭವಿಷ್ಯಕ್ಕೆ ಕಲ್ ಹಾಕ್ಬಿಟ್ರಲ್ಲವ್ವ.
ಅವ್ವ ಮಕ್ಳಿಬ್ರು ಸೇರ್ಕೊಂಡು ಮಾಡಿರೋ ತಪ್ಪನ್ನ ಮುಚ್ಚಾಕೊಂಡು ನಮ್ಮ ಅಣ್ಣನ ಮರ್ಯಾದೆ ತೆಗ್ದಿದ್ ಸಾಲ್ದು ಅಂತ ಇವಾಗೇನ್ ಮಸ್ಲತ್ ಮಾಡಕ್ ಹೊಂಟಿರಿ?
ನಿಮ್ಮ ಮಸ್ಲತ್ ಮುಂದೆ ನಮ್ದೇನ್ ನಡೆದತ್ತು? ನಿಮ್ಮ ಅಣ್ಣನಂಗೆ ನಾಜೂಕಾಗಿ ಕೆಲಸ ಮಾಡಿಸ್ಕೊಳಕ್ ನಮಗ್ ಬರಕಿಲ್ಲ.
ನಮ್ಮ ಅಣ್ಣ ಏನೇ ಅಂತ ಮಸ್ಲತ್ ಮಾಡ್ದ? ನಮ್ಗೇನೇ ಅನ್ಯಾಯ ಮಾಡಿದ್ದಾನೋ?
ನನ್ ಮಗನ್ ಬಾಳಿಗೆ ಬೆಂಕಿ ಹಾಕಿದ್ ಸಾಕಾಗ್ಲಿಲ್ವೇ? ತಾನ್ ಎಲೆಕ್ಷನ್ ಅಲ್ಲಿ ನಿಂತು ಹೆಸರು ಮಾಡಕ್ಕೋಸ್ಕರ ನನ್ ಮಗಂಗ್ ಸಿಕ್ಕಿದ ದೊಡ್ಡ ಸಂಬಂಧನ ಹಾಳ್ ಮಾಡ್ಲಿಲ್ವೇ? ನಿಮ್ಮ ಅಣ್ಣಂಗೆ ಎಲ್ಲಿ ನಾವು ಅವನ್ ಸಮಗ್ ಬೆಳೆದ್ ಬಿಡ್ತೀವಂತ ಹೊಟ್ಟೆ ಉರಿ, ಅದಕ್ಕೆ ಈ ಕೆಲಸ ಮಾಡಿದ್ದು.
ಈಶ್ವರಿ, ಮಾಡಬಾರ್ದು ಅಡ್ನಾಡಿ ಕೆಲಸ ಮಾಡಬಾರ್ದು ಏನೋ ಮಾತಾಡ್ತಾವಳೆ. ನಮ್ಮಣ್ಣ ನಮ್ಗೆ ಆಶ್ರಯ ಕೊಡದೇ ಇದ್ದಿದ್ರೆ ಬೀದಿಲಿ ಭಿಕ್ಷೆ ಬೇಡಬೇಕಾಗ್ತಿತ್ತು. ಕೆಪ್ತಿ ಮಡಿಕೋ. ನೋಡಿ ಈಶ್ವರಿ, ಇದೇ ಕೊನೆ. ನಮ್ಮ ಅಣ್ಣನ ಬಗ್ಗೆ ಮಾತಾಡಿದ್ರೆ ನನ್ನ ಮನುಷ್ಯತ್ವನೇ ಕಳ್ಕೊಬೇಕಾಯ್ತದೆ. ಹುಷಾರ್.
ಲೇ ಶಿವರಾಮೇಗೌಡ, ನನ್ ಮಗನ್ ಭವಿಷ್ಯನ್ ಸಮಾಧಿ ಮಾಡಿ ಅದ್ರ ಮ್ಯಾಕೆ ನೀನ್ ರಾಜಕೀಯದ ಕದ್ಕೆ ಕಟ್ಕೋಬೇಕು ಅಂತಿದ್ಯಾ? ಬುಡಕಿಲ್ಲ, ಬುಡಕಿಲ್ಲ. ನಿನ್ನ ರಾಜಕೀಯದ ಭವಿಷ್ಯನ ನಾನ್ ಸಮಾಧಿ ಮಾಡ್ತೀನಿ, ಖಂಡಿತ ಬುಡಕಿಲ್ಲ.